ಇವತ್ತು ಮೂರ್ ಸಾವಿರ ಮಠಕ್ಕೆ ಬಿಜೆಪಿಯ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭೇಟಿ ಕೊಟ್ಟಿದ್ದಾರೆ. ನಾನು ಅವ್ರ ಜೊತೆಗೆ ಮಾತಾಡಿಸ್ತೀನಿ. ಸರ್, ಮೂರ್ ಸಾವಿರ ಮಠಕ್ಕೆ ಬಂದಿದ್ದೀರಿ, ಏನ್ ಹೇಳ್ತೀವಿ?
ಏನಿಲ್ಲ ನೋಡ್ರಿ, ನಮ್ಮದು ಸಿದ್ದೇಶ್ವರ ಸಂಸ್ಥೆದ್ದು ಒಂದು ಸಿದ್ದೇಶ್ವರ ಶಿವಾನುಭವ ಮಂಟಪ ಮತ್ತು ಕಲ್ಯಾಣ ಮಂಟಪ, ಅಲ್ಲಿಂದ ಯಾತ್ರಿ ನಿವಾಸ ಸುಮಾರು ಹದಿನಾರು ಕೋಟಿ ರೂಪಾಯಲ್ಲಿ ನಾವು ಒಂದು ಬಿಜಾಪುರ ನಗರದಲ್ಲಿ ಕಟ್ಟಿದ್ದೀವಿ. ಅದರ ಒಂದು ಉದ್ಘಾಟನೆಗಾಗಿ ಪೂಜ್ಯ ಮೂರು ಸಾವಿರ ಮಠದ ಶ್ರೀಗಳನ್ನು ಆಹ್ವಾನ ಮಾಡ್ಬೇಕಂತ ಈ ಮಠಕ್ಕೆ ಬಂದಿದ್ದೀವಿ.
ಇವತ್ತು ಸುದ್ದಿಗೋಷ್ಠಿ ಕೊಡದಿರಿ, ಏನ್ ವಿಶೇಷ?
ಸುದ್ದಿಗೋಷ್ಠಿಯಲ್ಲಿ ಅದು ಅಲ್ಲಿ ರಾಜಕೀಯ ಮತ್ತು ನಮ್ಮ ಸಮಾಜದ ಮಾತಾಡೋದಿದೆ, ಅದಕ್ಕೆ ಅಲ್ಲಿ ಕರೆದಿದೆ.
ಈಗ ನಿನ್ನೆ ಪಂಚಮಸಾಲಿ ಟ್ರಸ್ಟ್ ವತಿಯಿಂದ ಸುದ್ದಿಗೋಷ್ಠಿ ಮಾಡಿ ಮೃತ್ಯುಂಜಯ ಸ್ವಾಮಿಗಳು ನಿಮ್ ಸಪೋರ್ಟ್ ಮಾಡ್ತಿದ್ರ, ಅದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು.
ಆ ಮೊದಲ ಅಧ್ಯಕ್ಷತೆಯನ್ನು ಘೋಷ ಸ್ವಯಂ ಘೋಷಿತ ಅಧ್ಯಕ್ಷ ಅದಾನಲ್ರಿ, ಆ ಕೂಡಲ ಸಂಗಮದ ಆಸ್ತಿ ಏನೈತಲ್ಲ ತನ್ನ ಕುಟುಂಬದ ಮಾಡ್ಕೊಂಡ ನಾವು, ಅವನ ಏನೂ ನೈತಿಕತೆ ಇಲ್ಲ. ಅವೇನೋ ರಾಷ್ಟ್ರೀಯ ಅಧ್ಯಕ್ಷ ತಾನೇ ಇಡೀ ಕೂಡಲ ಸಂಗಮದಾಗ ಕೂಡ ಏನ ಗುರುಗಳ ಆಸ್ತಿ ಐತಲ್ಲ ತನ್ನ ಕುಟುಂಬದ ಆಸ್ತಿ ಮಾಡ್ಕೊಂಡು ತಂದೆ ಡೈರೆಕ್ಟರ್ ಮಾಡ್ಕೊಂಡಾನ. ಅವನಿಗೇನ ಯೋಗ್ಯತೆ ಐತ್ರಿ ಸಮಾಜ ಬಗ್ಗೆ ಮಾತಾಡಕ, ಜನರ ಬಗ್ಗೆ? ಮೊದಲು ಅದನ್ನ ಗುರುಗಳ ಹೆಸರಲ್ಲೇ ವರ್ಗಾವಣೆ ಮಾಡತ್ತಾರ್ರಿ ನಾಚಿಕೆಡಿ. ಅಂಥವನ್ನ ಮಾತು ಯಾರು ಸಮಾಜದವ್ರು ಕೇಳ್ತಾರನ್ರಿ? ಜೋಳಿಗೆದಿಂದ ಯಾವ್ದು ಮಠ ಮಾನ್ಯಗಳದ ಆಸ್ತಿ ಇರ್ತದ, ಆ ನುಂಗದವರ ಮನಿಗಳು ನಟ್ಟಂಶ ಆಗ್ಯಾವ ನಮ್ಮಲ್ಲಿ. ಈ ಅಯೋಗ್ಯ ಹುಣ ಪ್ರಭಾ ಪ್ರಭಾಕರ ಏನು ಹುಣಸಿಕಟ್ಟೆ ಏನವ, ಹಾ ಅವ್ನಿಗೆ ಹೇಳ್ರಿ ಮೊದಲ ದೇವಸ್ಥಾನದ ಮಠದ ಆಸ್ತಿ ತಿನ್ನೋದು ಬಿಡು ಅಂತ ಹೇಳ್ರಿ, ನೈತಿಕತೆ ಬರ್ತದೆ.
ನಿನ್ನೆ ಮೋಹನ್ ಲಿಂಬಿಕಾಯಿ ಅವರು ಕೂಡ ಮಾತಾಡಿದ್ರು ಸರ್.
ಯಾವ ಮೋಹನ್ ನಿಂಬಕಾರಿ ಅವ ಏನ್ ಸಂಬಂಧ? ಅವ ಹಿಂದೆ ಒಂದು ಕಾಲಕ್ಕೆ ಯಡಿಯೂರಪ್ಪನ ಚೇಲ ಇದ್ದ, ಈ ಕಾಂಗ್ರೆಸ್ನಾಗ ಸೇರಿದ್ದ. ಎದಕ್ಕೆ ಸೇರಿದ್ದ? ಜಗದೀಶ್ ಶೆಟ್ಟರ್ನ ಸೋಲಿಸ್ಬೇಕಂತೇಳಿ ಯಡಿಯೂರಪ್ಪ ಕೊಟ್ಟು ಕಳಿಸಿದ್ದೆ. ಎಲ್ಲಿ? ಕಾಂಗ್ರೆಸ್.